ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲಿಯೇ ಸುಲಭವಾಗಿ ಹೇಗೆ ಪಾಪ್ಕಾರ್ನ್ ಚಿಕನನ್ನು ಮಾಡೋದು ಅಂತ ನೋಡುವ. ಇದು ತುಂಬ ಜ್ಯೂಸಿಯಾಗಿ, ತುಂಬ ಕ್ರಿಸ್ಪಿಯಾಗಿ ಇದು ಆಗಿದೆ. ತುಂಬ ಮೊದಲನೇದಾಗಿ ನಾನು ಟೂ ಹಂಡ್ರೆಡ್ ಗ್ರಾಮ್ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಅದನ್ನು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಮಾಂಸದ್ದೇ ಪೀಸು ತಗೊಂಡ್ರೆ ಒಳ್ಳೆಯದು. ಫಸ್ಟಿಗೆ ಚಿಕನನ್ನು ಮ್ಯಾರಿನೇಟ್ ಮಾಡುವ. ಪೆರಿ ಪೆರಿ ಪೌಡ್ರನ್ನು ತಗೊಂಡಿದ್ದೇನೆ. ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕುವಾಗ ಸ್ವಲ್ಪ ನೋಡ್ಕೊಂಡು ಹಾಕಿ, ಯಾಕಂದರೆ ಪೆರಿ ಪೆರಿ ಮಸಾಲದಲ್ಲಿ ಆಲ್ರೆಡಿ ಉಪ್ಪು ಇರಬಹುದು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಸ್ವಲ್ಪ ಲಿಂಬೆ ಹುಳಿದು ರಸ ಹಾಕಿ. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಹದಿನೈದು ನಿಮಿಷಗಳ ಕಾಲ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಇಡುವ. ನಾನು ಒಂದು ಸ್ವಲ್ಪ ಮೈದಾ ಮೈದಾ ತಗೊಳ್ತಾ ಇದ್ದೇನೆ. ಉಪ್ಪು ಮಿಕ್ಸ್ ಮಾಡಿಕೊಳ್ಳುವ. ಪೆರಿ ಪೆರಿ ಮಸಾಲನ ಇದಕ್ಕೂ ಮಿಕ್ಸ್ ಮಾಡಿಕೊಳ್ಳುವ. ಇದನ್ನು ಫ್ರೈ ಮಾಡಲಿಕ್ಕೆ ಆಯಿಲ್ ತಗೊಳ್ಳಿ. ಮಾಡಲಿಕ್ಕೆ ನಮಗೆ ಕೋಲ್ಡ್ ನೀರು ಬೇಕು. ಸೊ ಅದಕ್ಕೆ ಸ್ವಲ್ಪ ನಾನು ನೀರನ್ನು ಆಲ್ರೆಡಿ ಫ್ರಿಜ್ಜಲ್ಲಿಟ್ಟು ಅದನ್ನು ತೆಗೆದಿಟ್ಕೊಂಡಿದ್ದೇನೆ, ನೋಡ್ಬೋದು ನೀವಿಲ್ಲಿ. ಸೊ ಈಗ ಇದನ್ನು ತಗೊಂಡು ಫಸ್ಟು ಮೈದಾದಲ್ಲಿ ಒಂದು ಸತಿ ಡಿಪ್ ಮಾಡುವ. ಜಸ್ಟ್ ಒಂದು ಸತಿ ಹೀಗೆ ಕವರ್ ಮಾಡಿ ಇದನ್ನು ಸ್ವಲ್ಪ. ನಂತರ ಎಕ್ಸಸ್ ಡಸ್ಟ್ ಇದ್ದರೆ ಅದನ್ನು ಸ್ವಲ್ಪ ತೆಕ್ಕೊಳ್ಳಿ. ನೆಕ್ಸ್ಟ್ ಇದನ್ನು ಐಸ್ ಕೋಲ್ಡ್ ವಾಟರ್ ತಗೊಂಡಿದ್ದೇನಲ್ಲ, ಅದರಲ್ಲಿ ಸ್ವಲ್ಪ ಜಸ್ಟ್ ಡಿಪ್ ಮಾಡಿ ಜಸ್ಟ್ ಡಿಪ್ ಮಾಡಿ ನೀರನ್ನೆಲ್ಲ ತೆಕ್ಕೊಂಡು ಇದನ್ನು ಮತ್ತೆ ಈ ಬ್ಯಾಟರಿಗೆ ಹಾಕ್ಕೊಳ್ಳಿ. ಹೀಗೆ ಬ್ಯಾಟರಿಗೆ ಹಾಕ್ಕೊಂಡು ಒಂದು ಸತಿ ಕವರ್ ಮಾಡಿ ಆದಷ್ಟು ಇದನ್ನು ಬಿಡಿಸ್ಕೊಳ್ಳಿ, ಇದು ಅಂಟುವ ಚಾನ್ಸ್ ಇರ್ತದೆ ಒಂದಕ್ಕೊಂದು. ಇದು ಒಂದು ಸತಿ ಹೀಗೆ ಬಿಡಿಸ್ಕೊಂಡ್ಮೇಲೆ ಚೆನ್ನಾಗಿ ಇದನ್ನು ಇನ್ನೊಂದು ಸತಿ ಡಸ್ಟ್ ಮಾಡಿಕೊಂಡು ಸ್ವಲ್ಪ ಈ ಥರ ಹೆಚ್ಚಿಕ್ಕೊಳ್ಬೇಕು ಚೆನ್ನಾಗಿ. ಆವಾಗ ಅದೊಂಥರ ನಿಮಗೆ ಕ್ರಿಸ್ಪಿ ಕೋಟಿಂಗ್ ಥರ ಬರ್ತದೆ. ಈ ಥರ ಎಳೆ ಎಳೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ನೋಡ್ಬೋದು ನೀವು, ನೋಡ್ತಾ ಇರ್ಬೋದು. ಹೀಗೆ ಜಾಸ್ತಿ ಇರುವ ನೋಡ್ಬೋದು ಯಾವ ಥರ ಎಳೆ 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 ಥರ ಬಂದಿದೆ ಅಂತ. ಈಗ ಇದನ್ನು ಒಂದೊಂದಾಗಿ ಹೀಗೆ ಫ್ರೈ ಮಾಡಿಕೊಳ್ಳುವ. ಈಗ ನೋಡಿ, ಇದು ಬ್ರೌನ್ ಕಲರಿಗೆ ಬಂತು. ಸೊ ಇಷ್ಟು ಸಾಕು. ಆದರೆ ಈಗ ಇದನ್ನು ತೆಕ್ಕೊಳ್ಳುವ. ಫ್ರೈ ಮಾಡಿ ಆದಮೇಲೆ ಸ್ವಲ್ಪ ಪೆರಿ ಪೆರಿ ಮಸಾಲಾನ ಅದರ ಮೇಲೆ ಚೂರು ಸ್ಪ್ರಿಂಕಲ್ ಮಾಡಿ ಹೀಗೆ. ತುಂಬ ಚೆನ್ನಾಗಿ ಇದು ಬಂದಿದೆ, ಕ್ರಿಸ್ಪಿಯಾಗಿ. ಇದು ತುಂಬ ಜ್ಯೂಸಿಯಾಗಿ, ತುಂಬ ಕ್ರಿಸ್ಪಿಯಾಗಿ ಇದು ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಮಾಡಿ ಟ್ರೈ ಮಾಡಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.